ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Fit Kannadiga Raghu ಮಾತಾಡ್ತಿರೋದು. ಹಾಗೆ ಇವತ್ತಿನ ವಿಡಿಯೋ ಒಳಗಡೆ ನಾನು ನಿಮ್ಮೆಲ್ರಿಗೂ ಕ್ಯಾಲರೀಸ್ನ ಹೇಗೆ ಟ್ರ್ಯಾಕ್ ಮಾಡೋದು ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಅರ್ಥ ಮಾಡಿಸ್ತೀನಿ. ಒಂದಷ್ಟು ಸಿಂಪಲ್ ಎಕ್ಸಾಂಪಲ್ಸು, ನಾವು ದೈನಂದಿನ ದಿನದಲ್ಲಿ ಏನನ್ನ ತಿಂತೀವಿ ಅದನ್ನೇನೆ ಆ್ಯಕ್ಚುಲಾಗಿ ಕನ್ಸಿಡರ್ ಮಾಡಿಕೊಂಡು ಅದನ್ನು ಹೇಗೆ ಟ್ರ್ಯಾಕ್ ಮಾಡೋದು ಅಂತಂದ್ಬಿಟ್ಟು ಬ್ರೇಕ್ ಡೌನ್ ಮಾಡಿ ಎಲ್ಲ ಅರ್ಥ ಮಾಡಿಸ್ತೀನಿ, ಎಲ್ಲ ತಿಳ್ಕೊಳ್ಳೋಣ. Let's go. Welcome back everyone. So ಮೊದಲನೇದಾಗಿ ಎಲ್ರಿಗೂ ಒಂದು ಪ್ರಶ್ನೆ ಬರ್ತಿರ್ಬೋದು, ಕ್ಯಾಲರೀಸ್ ಏನಕ್ಕೆ ಟ್ರ್ಯಾಕ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನೀವು ಸಣ್ಣ ಆಗೋದಾಗಿರ್ಬೋದು, ಇಲ್ಲ ದಪ್ಪ ಆಗೋದಾಗಿರ್ಬೋದು, ಇಲ್ಲ ಅಂತಂದರೆ ವಯಸ್ಸು ಆಗ್ತಾ ಆಗ್ತಾ ಆ್ಯಕ್ಚುಲಾಗಿ ಒಬ್ವಿಯಸ್ಲಿ ನಮ್ಮ ಹಾರ್ಮೋನ್ಸ್ ಆಗಿರ್ಬೋದು, ಬಾಡಿ ಚೇಂಜಸ್ ಆಗಿರೋದ್ರಿಂದ ಕೂಡ ದಪ್ಪ ಆಗ್ತೀವಿ. ಬಟ್ ನಮ್ಗೆ ಗೊತ್ತಿಲ್ಲದೆ ಕೂಡ ನಾವು ಜಾಸ್ತಿ ತಿಂತಿರೋದ್ರಿಂದ ಕೂಡ ನಾವು ದಪ್ಪ ಆಗ್ತಿರ್ತೀವಿ. ಬಟ್ ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತಂದರೆ, ನಾವು ಎಷ್ಟು ತಿಂತಿದ್ದೀವಿ ಅಂತ ಅಂದ್ಬಿಟ್ಟು ಐಡಿಯಾ ಇತ್ತು ಅಂತಂದರೆ ಅದರೊಳಗಡೆ ಸಿಂಪಲ್ ಮಾಡಿಫಿಕೇಷನ್ಸ್ ಮಾಡಿಕೊಂಡು ಆರಾಮಾಗೇನೆ ನಾವು ನಮ್ಮ ಗೋಲ್ನ ಮೇಂಟೈನ್ ಮಾಡ್ಕೊಬೋದು. ಸೊ ಸಣ್ಣ ಆಗೋದಾಗಿರ್ಬೋದು ಅಥವಾ ದಪ್ಪ ಆಗೋದಾಗಿರ್ಬೋದು ಅಂತಂದ್ಬಿಟ್ಟು ನಾನೇನು ಹೇಳಿದೆ, ಯಾವಾಗ ನೀವು ಸಣ್ಣ ಆಗಬೇಕು ಅವಾಗ ಒಂದು ಕ್ಯಾಲರಿ ಡೆಫಿಸಿಟಲ್ಲಿ ಏನಿರಬೇಕು, ನೀವು ತಿಂತಿರೋದು ಆ್ಯಕ್ಚುಲಾಗಿ ನಿಮ್ಮ ಪ್ರಕಾರ ಸಣ್ಣನೇ ಇರ್ಬೋದು, ಆ್ಯಕ್ಚುಲಾಗಿ ಕ್ಯಾಲರಿ ಡೆಫಿಸಿಟ್ ಇರ್ಬೋದು, ಬಟ್ ಅದು ಕಂಪ್ಯಾರಿಟಿವ್ಲಿ ಏನಾದ್ರು ನೋಡಿದ್ರೆ ತುಂಬಾ ಜಾಸ್ತಿ ಕ್ಯಾಲರೀಸ್ ಇತ್ತು ಅಂತಂದರೆ ಒಬ್ವಿಯಸ್ಲಿ ನೀವು ಅಲ್ಲಿ ಸಣ್ಣ ಆಗ್ತಿರಲ್ಲ. ಸೊ ನೀವು ಅನ್ಕೊಂತಿರ್ತೀರ ನಾನು ತುಂಬ ಕಮ್ಮಿ ತಿಂತಿದ್ದೀನಿ, ಬಟ್ ಹಾಗಿದ್ರು ಕೂಡ ಏನಕ್ಕೆ ಆಗ್ತಿಲ್ಲ ನಾನು ಸಣ್ಣ ಅಂತಂದರೆ, ಏನಕ್ಕಂದರೆ ನೀವು 2ರಿಂದ 3 ಗ್ಲಾಸ್ ಅಷ್ಟು ಫ್ರೂಟ್ ಜ್ಯೂಸ್ ಕುಡಿತಿರ್ತೀರಾ ಅಂತಂದ್ಬಿಟ್ಟು. ಸೊ ಅದರಿಂದ ಎಷ್ಟು ಕ್ಯಾಲರೀಸ್ ಬರ್ತಿದೆ ಅಂತ ನೀವು ಜಸ್ಟ್ ಒಂದು ಇಮ್ಯಾಜಿನ್ ಮಾಡ್ಕೊಂಡ್ರೆ ನಿಜವಾಗ್ಲೂ ನಿಮ್ಗೆ ಐಡಿಯಾ ಬರುತ್ತೆ ಏನಕ್ಕೆ ನೀವು ಸಣ್ಣ ಆಗ್ತಿಲ್ಲ ಅಂತಂದ್ಬಿಟ್ಟು. At the end of the day calories track ಮಾಡಿದ್ರೆ ಅಥವಾ ಕ್ಯಾಲರಿ ಬಗ್ಗೆ ಒಂದು ಅಂದಾಜು ಇತ್ತು ಅಂತಂದರೆ ನೀವು ಆರಾಮಾಗೇನೇ ಗೋಲ್ನ ಈಸಿಯಾಗಿ ಮೇಂಟೈನ್ ಮಾಡ್ಬೋದು, ಇಲ್ಲ ಗೋಲ್ನ ಈಸಿಯಾಗಿ ರೀಚ್ ಕೂಡ ಮಾಡ್ಬೋದು. ಸೊ ಇವಾಗ ನಾನು ಮುಂದೆ ನಿಮಗೆ ಏನು ಎಕ್ಸಾಂಪಲ್ಸ್ ಕೊಟ್ಟು ಅರ್ಥ ಮಾಡಿಸ್ತೀನಿ, ಅದಕ್ಕೆ ಒಂದಷ್ಟು ಪ್ರೀ ರಿಕ್ವಿಸಿಟ್ ಇದೆ, ಅಂದರೆ ಒಂದಷ್ಟು ಬೇಸಿಕ್ ನಾಲೆಜ್ ಇತ್ತು ಅಂತಂದರೆ ನಿಮ್ಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಈಸಿ ಆಗೋಗುತ್ತೆ. ಅದೇನು ಅಂತಂದರೆ ತುಂಬ ಕಾಂಪ್ಲಿಕೇಟೆಡ್ ಏನಿಲ್ಲ. ಮೇಜರ್ ನ್ಯೂಟ್ರಿಯೆಂಟ್ಸ್ ಏನಿದೆ ಅಲ್ಲ, ಅಂದರೆ ಮ್ಯಾಕ್ರೋಸ್ ಅಂತಂದ್ಬಿಟ್ಟು ನಾವೇನು ಹೇಳ್ತೀವಿ, ಕಾರ್ಬ್ ಮತ್ತು ಪ್ರೋಟೀನ್ ಮತ್ತು ಫ್ಯಾಟ್ಸ್ ಏನಿದೆ ಅಲ್ಲ, ಸೊ ಅದರಿಂದ ಎಷ್ಟು ಕ್ಯಾಲರೀಸ್ ಬರ್ತಿದೆ ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ಓಕೆ, ಸೊ ಕಾರ್ಬೋಹೈಡ್ರೇಟ್ ಬಂದು ನಮ್ಮ ಪ್ರೈಮರಿ ಸೋರ್ಸ್ ಆಫ್ ಎನರ್ಜಿ. ಇದರಿಂದ ನಮಗೆ 4 kilo calories per gram of carbohydrate, actually per gram of rice ಹೇಳ್ತಿಲ್ಲ ನಾನು, ಪರ್ ಗ್ರಾಮ್ ಆಫ್ ಕಾರ್ಬೋಹೈಡ್ರೇಟ್ ಹೇಳ್ತಿದ್ದೀನಿ. ಸೊ ಅದೇ ರೀತಿ ಪ್ರೋಟೀನಲ್ಲಿ ಕೂಡ 4 kilo calories per gram of protein ಬರ್ತಿರುತ್ತೆ. ಅದೇನೇ ನೀವೇನಾದ್ರು ಫ್ಯಾಟ್ ಏನಾದ್ರು ತೊಗೊಂಡ್ರಿ ಅಂತಂದರೆ 1 ಗ್ರಾಮ್ ಆಫ್ ಫ್ಯಾಟಿಂದ ನಿಮಗೆ 9 ಕಿಲೋ ಕ್ಯಾಲರೀಸ್ ಸಿಗ್ತಿರುತ್ತೆ. ಸೊ ಈ ಪರ್ಟಿಕ್ಯುಲರ್ ಕ್ಯಾಲರೀಸ್ ಏನು ಕಾರ್ಬ್, ಪ್ರೋಟೀನ್ ಮತ್ತು ಫ್ಯಾಟಿಂದ ಏನು ಬರ್ತಿದೆ ಅಂತ ನಿಮ್ಗೆ ಗೊತ್ತಾಯಿತು ಅಂತಂದರೆ ಈಸಿಯಾಗೇನೆ ನೀವು ನಾನು ಯಾವಾಗ okay 2 grams of carbs, 2 grams of protein ಮತ್ತು 1 ಗ್ರಾಮ್ ಆಫ್ ಫ್ಯಾಟ್ನ ಎಷ್ಟು ಕ್ಯಾಲರೀಸ್ ಬರುತ್ತೆ ಅಂತ ಅಂದ್ಬಿಟ್ಟು ನೋಡಿ ಅಂತಂದರೆ ನೀವು ಆರಾಮಾಗಿ ಅದನ್ನು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಈ ಪ್ರೀ ರಿಕ್ವಿಸಿಟ್ ಇತ್ತು ಅಂತಂದರೆ ನೀವು ಆರಾಮಾಗಿ ಎಲ್ಲ ಟ್ರ್ಯಾಕ್ ಮಾಡ್ಬೋದು. So let's go further. ಇವತ್ತು ನಾನು ನಿಮ್ಮೆಲ್ರಿಗೂ 3 ಸಿಂಪಲ್ ಐಟಮ್ಸ್ನ ಯೂಸ್ ಮಾಡಿ ಹೇಗೆ ನೀವು ಬ್ರೇಕ್ ಡೌನ್ ಮಾಡಿ ಕ್ಯಾಲರಿ ಟ್ರ್ಯಾಕ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅರ್ಥ ಮಾಡಿಸ್ತೀನಿ. ಸೊ ಮೊದಲನೇ ಐಟಮ್ ಏನು ಕನ್ಸಿಡರ್ ಮಾಡೋಣ ಅಂತಂದರೆ ಚಪಾತಿ. ಹಲವಾರು ಜನ ತಿಂತಾರೆ, ಮೆಜಾರಿಟಿ ಆಫ್ the ಜನ ಡೈಲಿ ತಿನ್ನೋದಕ್ಕೆ ಟ್ರೈ ಮಾಡ್ತಾರೆ. ಏನಕ್ಕಂದರೆ ರೈಸ್ ತುಂಬಾ ಕೆಟ್ಟದ್ದು, ಇಲ್ಲ ಅಂತಂದರೆ ರೈಸ್ ತಿಂದರೆ ದಪ್ಪ ಆಗೋಗ್ತೀವಿ ಅಂತ ಒಂದು ಭಾವನೆಯಿಂದ, ಬಟ್ ಆ ರೀತಿ ಇಲ್ಲ. ಬಟ್ ಚಪಾತಿನ ಹೇಗೆ ಟ್ರ್ಯಾಕ್ ಮಾಡೋದು ಅಂತಂದರೆ ನಿಮ್ಮ ಅಮ್ಮ ಆಗಿರ್ಬೋದು, ಇಲ್ಲ ಬೇರೆಯವ್ರು ಕುಕ್ ಮಾಡ್ತಿದ್ದೀರಾ ಅಂತಂದರೆ ಸಿಂಪಲ್ ಆಗಿ ಒಂದು ವೇಯಿಂಗ್ ಸ್ಕೇಲ್ ಒಳಗಡೆ 100 ಗ್ರಾಮ್ಸ್ ಗೋಧಿ ಹಿಟ್ಟನ್ನ ತಗೊಳ್ಳಿ, ಓಕೆನಾ? ಸೊ ಅದನ್ನು ಗೋಧಿ ಹಿಟ್ಟು ತೊಗೊಂಡು ಅದರೊಳಗಡೆ ನೀವು ಎಷ್ಟು ಚಪಾತಿ ಮಾಡ್ಬೋದು ಅಂತಂದ್ಬಿಟ್ಟು ನೀವು ಮಾಡ್ತಿದ್ದೀರಾ ಅಂತಂದರೆ ನೀವೇನೇ ಮಾಡಿ ನೋಡಿ, ಇಲ್ಲ ಬೇರೆಯವ್ರು ಮಾಡ್ತಿರೋ ಅಂತಂದರೆ ಕೇಳಿ ನೋಡಿ. ಸೊ ಅವ್ರೇನಾದರೂ 2 ಚಪಾತಿ ಆಗುತ್ತೆ ಇದ್ರೊಳಗಡೆ ಪ್ರಾಪರ್ ಆಗಿ ನೀವು ನಾರ್ಮಲ್ ತಿನ್ನೋದು, ಇಲ್ಲಾಂದರೆ ಸಣ್ಣಗೆ ಬೇಕು ಅಂತಂದರೆ 3 ಚಪಾತಿ ಆಗುತ್ತೆ ಅಂತ ಇತ್ತು ಅಂತಂದರೆ ವೆಲ್ ಆ್ಯಂಡ್ ಫೈನ್. ಸೊ ನಿಮ್ಗೆ ಆಲ್ರೆಡಿ ಅಲ್ಲಿ ಗೊತ್ತಾಗಿದೆ, 100 ಗ್ರಾಮ್ ಗೋಧಿ ಹಿಟ್ಟೊಳಗಡೆ ನೀವು 3 ಚಪಾತಿ ತಿನ್ಬೋದು. ಸೊ 100 ಗ್ರಾಮ್ ಫಾರ್ ಎಕ್ಸಾಂಪಲ್ 60 ಇಲ್ಲ 68 ಕಾರ್ಬೋಹೈಡ್ರೇಟ್ಸ್ದಿಂದ ಬರ್ತಿತ್ತು ಅಂತಂದರೆ ನೀವು ಅಲ್ಲೇ ಆರಾಮಾಗಿ ನೋಡ್ಬೋದು 22 to 24 grams of carbohydrate per chapati. ಅಕಸ್ಮಾತಾಗಿ ನಾನೇನಾದ್ರೂ ಆ 100 ಗ್ರಾಮಿಂದ 3 ಚಪಾತಿ ಮಾಡಿದೆ ಅಂತಂದರೆ, ಬಟ್ ಅದೇನೇ 2 ಚಪಾತಿ ಮಾಡಿಕೊಂಡೆ ಅಂತಂದರೆ ಆಲ್ಮೋಸ್ಟ್ ಲೈಕ್ 34 ಗ್ರಾಮ್ಸ್ ಆಫ್ ಕಾರ್ಬೋಹೈಡ್ರೇಟ್ಸಿಂದ ಬರ್ತಿರುತ್ತೆ. ಸೊ ಈ ರೀತಿ ಸಿಂಪಲ್ ಆಗಿ ಬ್ರೇಕ್ ಡೌನ್ ಮಾಡ್ಬೋದು. ಬಟ್ ಚಪಾತಿ ಮಾಡೋದಕ್ಕೆ ಬರೀ ಹಿಟ್ಟು ಮಾತ್ರನೇ ಅಲ್ಲ, ಅದಕ್ಕೆ ಸಾಲ್ಟ್ ಕೂಡ ಬೇಕು, ನೀರು ಕೂಡ ಬೇಕು, ಅದಾದಮೇಲೆ ಒಂದು ಸ್ವಲ್ಪ ಕಲಸಾದ್ಮೇಲೆ ಎಣ್ಣೆ ಕೂಡ ಆ್ಯಡ್ ಮಾಡ್ತಾರೆ. ಮತ್ತು ಚಪಾತಿ ಮಾಡ್ತಿರ್ಬೇಕಂದ್ರೆ ಕೂಡ ಎಣ್ಣೆ ಒಂದು ಸ್ವಲ್ಪ ಜನ ಯೂಸ್ ಮಾಡ್ತಾರೆ. ಸೊ ನೀವು ಅದ್ರ ಪ್ರಕಾರ ಚಪಾತಿ 100 ಗ್ರಾಮಿಗೆ may be 1 table spoon add ಮಾಡಿದ್ದೀರಾ ಅಂತಂದರೆ ಅಲ್ಲೊಂದು 5 to 7 grams of fat ಕೂಡ ಆ್ಯಡ್ ಮಾಡ್ಕೊಳ್ಳಿ ನೀವು. ಅದನ್ನೆಲ್ಲ ಆ್ಯಡ್ ಮಾಡಿ ಟೋಟಲ್ ಆಗಿ ಈ 100 ಗ್ರಾಮ್ಸ್ ಆಫ್ ಕಾರ್ಬ್ಸ್ ಮತ್ತು ಒಂದು 10 ml oil use ಮಾಡ್ಕೊಂಡಿದ್ದೀರಾ ಅಂತಂದರೆ ಅದೆರಡನ್ನೂ ಆ್ಯಡ್ ಮಾಡಿ ನೀವು ಅದನ್ನು ಡಿವೈಡ್ ಬೈ 3 ಮಾಡಿದ್ರೆ ನಿಮಗೆ ಒಂದು ಚಪಾತಿ ಎಷ್ಟು ಆ್ಯಕ್ಚುಲಿ ಕ್ಯಾಲರೀಸ್ ಬರಬೇಕಾಗಿತ್ತು, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಫ್ಯಾಟು, ಅದು ಆರಾಮಾಗಿ ಗೊತ್ತಾಗುತ್ತೆ. ಎರಡನೇ ಎಕ್ಸಾಂಪಲ್ ಬಂದು ಸಿಂಪಲ್ ಆಗಿರೋಂಥ ಲೆಮನ್ ರೈಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಲೆಮನ್ ರೈಸ್ ಹಲವಾರು ಜನ ಹಲವಾರು ಥರ ಮಾಡ್ತಾರೆ. ಸೊ ಅದೊಂದು ಕಾರಣಕ್ಕೋಸ್ಕರನೇ. ಬಟ್ ಅಲ್ಲಿ ಮೇಜರಾಗಿ ಯೂಸ್ ಮಾಡೋ ಅಂಥ ಇಂಗ್ರೀಡಿಯೆಂಟ್ ಏನು ಅಂತಂದರೆ ರೈಸ್ ಆಬ್ವಿಯಸ್ಲಿ ಯೂಸ್ ಮಾಡ್ತಾರೆ, ಎಣ್ಣೆ ಬೇಕೇ ಬೇಕು, ಅರಿಶಿನ ಯೂಸ್ ಮಾಡ್ತಾರೆ, ಈರುಳ್ಳಿ ಯೂಸ್ ಮಾಡ್ತಾರೆ, ಟೊಮೊಟೊ ಒಂದಷ್ಟು ಜನ ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ಬೇರೆ ಯಾವುದನ್ನು ಮೇಜರ್ ಆಗಿಲ್ಲ. ನೀವು ಇಲ್ಲಿ ನೋಡಿದ್ರೆ ಒಂದು ನೀವು ಆಯಿಲ್ ಆ್ಯಕ್ಚುಲಾಗಿ ಕ್ಯಾಲ್ಕುಲೇಟ್ ಮಾಡಬೇಕು. ಮೇ ಬಿ ನಾನು 20 ml of oil ಮಾಡ್ತೀನಿ, ನಾನು ಇಬ್ರಿಗೆ ಮಾಡ್ಕೊತಿದ್ದೀನಿ ಅಂತ ಅಂದ್ಕೊಳ್ಳಿ. 20 ml oil use ಮಾಡಿದೆ ನಾನು. ಅದಾದಮೇಲೆ ಒಂದು 400 grams of cooked rice, ಅಂದರೆ ಕುಕ್ ಮಾಡಿರೋಂಥ ರೈಸ್ ನಾನು ತೊಗೊಂಡೆ ಅಂತ ಅಂದ್ಕೊಳ್ಳಿ. ಸೊ ನೀವಲ್ಲಿ 100 ಗ್ರಾಮ್ಸಿಗೆ ನಿಮಗೆ 28 to 30 grams of carbohydrate ಸಿಗ್ತಿರುತ್ತೆ ನಿಮಗೆ ಕುಕ್ಡ್ ರೈಸ್ ಒಳಗಡೆ. ಸೊ ಯಾವಾಗ ನೀವು ಈ ಪರ್ಟಿಕ್ಯುಲರ್ 400 ಗ್ರಾಮ್ ಆಫ್ ಕುಕ್ಡ್ ರೈಸ್ದು ಒಂದು ಮ್ಯಾಕ್ರೋ ತೊಗೊತೀರಾ, ಅದಾದಮೇಲೆ ಅಲ್ಲಿ ಎಣ್ಣೆಯಿಂದ ನಾನು 20 ml oil use ಮಾಡಿದ್ದೀನಿ. ಅದಾದಮೇಲೆ ನಾನು ಸಾಸಿವೆ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಅರಿಶಿನ ಯೂಸ್ ಮಾಡ್ಬೋದು, ಅದಾದಮೇಲೆ ಕರ್ಬೇವಿನ ಸೊಪ್ಪು ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು. ಈರುಳ್ಳಿ ತುಂಬ ಜಾಸ್ತಿ ಕ್ವಾಂಟಿಟಿಲಿ ಯೂಸ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಅದನ್ನು ಟ್ರ್ಯಾಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಬೇಡ, ಟೊಮೆಟೊ ಕೂಡ ನೀವು ಜಸ್ಟ್ ಒಂದು ಸ್ವಲ್ಪ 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 ಹಾಕ್ತಿದ್ದೀನಿ ಅಂತಂದರೆ ಅದನ್ನು ಟ್ರ್ಯಾಕ್ ಮಾಡೋಕ್ಕೆ ಅವಶ್ಯಕತೆ ಕೂಡ ಇಲ್ಲ. ಸೊ ರೈಸ್ ಆಯಿತು, ಅದಾದಮೇಲೆ ಆಯಿಲ್ ಆಯಿತು, ಎಲ್ಲನೂ ಆ್ಯಡ್ ಮಾಡಿ ನೀವು. ಆಮೇಲೆ ನೀವು ಡಿವೈಡ್ ಬೈ 2 ಮಾಡಿದ್ರೆ ಇಬ್ಬರ ಸರ್ವಿಂಗ್ ಇರೋಂಥ ಚಿತ್ರಣ ಬರುತ್ತೆ. ಈ ರೀತಿ ನೀವು ಈಸಿಯಾಗೇನೆ ಬ್ರೇಕ್ ಡೌನ್ ಮಾಡ್ಕೊಬೋದು. ಮೂರನೇ ಎಕ್ಸಾಂಪಲ್ ಯಾವುದು ಅಂತಾರೆ, ಒಂದು ಗ್ರೇವಿ ತೊಗೊಳ್ಳೋಣ, ಪನ್ನೀರ್ ಬಟರ್ ಮಸಾಲ. ಸೊ ನಾನಿಲ್ಲಿ ಜಸ್ಟ್ ಒಬ್ಬರಿಗೋಸ್ಕರ ಮಾಡೋದನ್ನ ಎಕ್ಸಾಂಪಲ್ ಆಗಿ ಹೇಳ್ಕೊಡ್ತೀನಿ ನಿಮಗೆ. ನೀವು ಬೇಕಾದ್ರೆ ಫ್ಯಾಮಿಲಿ ಕೂಡ ನಾನು ಕುಕ್ ಮಾಡ್ಬೋದು. ನಾನೊಂದು ಪ್ರೋಟೀನ್ ರಿಚ್ ಕರಿ ಥರ ಮಾಡ್ತಿದ್ದೀನಿ. 100 ಗ್ರಾಮ್ಸ್ ಆಫ್ ಪನ್ನೀರ್ ತೊಗೊಂಡು ನಾನಿಲ್ಲಿ 10 ಗ್ರಾಮ್ಸ್ ಆಫ್ ಆಯಿಲ್ ಮತ್ತು 10 ಗ್ರಾಮ್ಸ್ ಆಫ್ ಬಟರ್ ಯೂಸ್ ಮಾಡ್ಕೋತೀನಿ. ಅಂದರೆ ಟೋಟಲ್ ನನಗೆ 20 ಗ್ರಾಮ್ಸ್ ಆಫ್ ಫ್ಯಾಟ್ ಬರ್ತಿದೆ ಇದರಿಂದ. ಆಮೇಲೆ ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಆ್ಯಡ್ ಮಾಡ್ತಿರೋದ್ರಿಂದ ಅದ್ರದ್ದು ಕ್ಯಾಲರೀಸ್ ಕೂಡ ಕೌಂಟ್ ಮಾಡ್ತೀನಿ ನಾನು.
ಮತ್ತು ಒಂದಷ್ಟು ಡ್ರೈ ಸ್ಪೈಸಸ್ ಯೂಸ್ ಮಾಡ್ತೀನಿ. ಸೊ ಸ್ಪೈಸಸ್ದು ಯಾವುದೇ ರೀತಿಯಾದ ಕ್ಯಾಲರೀಸ್ ನಾನು ಟ್ರ್ಯಾಕ್ ಮಾಡಲ್ಲ. ಈ ಪರ್ಟಿಕ್ಯುಲರ್ ಎಲ್ಲನೂ ಆ್ಯಡ್ ಮಾಡಾದ ನಂತರ ನನ್ನ ಮ್ಯಾಕ್ರೋಸ್ ಏನು ಬರುತ್ತಲ್ಲ, ಸೊ ಈ ಪರ್ಟಿಕ್ಯುಲರ್ ಮೂರನ್ನು ಆ್ಯಡ್ ಮಾಡಿ ನೀವು ನೋಡಿದ್ರೆ ನಿಮ್ಮ ಒಂದು ಸರ್ವಿಂಗ್ ಆಫ್ ಪನ್ನೀರ್ ಬಟರ್ ಮಸಾಲ ಏನಿರುತ್ತಲ್ಲ ಅದರದ್ದು ಮೇಜರ್ ಕ್ಯಾಲರಿ ಸಿಗುತ್ತೆ with carbs, protein and fat. So ನೋಡಿದ್ರೆ ಸಿಂಪಲ್ ಆಗೇನೆ ಮೂರು ಎಕ್ಸಾಂಪಲ್ ಕೊಟ್ಟೆ ನಿಮ್ಮೆಲ್ರಿಗೂ ಅರ್ಥ ಮಾಡಿಸೋದಕ್ಕೋಸ್ಕರ ಅಷ್ಟೇನೆ. ಇದು ತುಂಬಾನೇ ಕಾಂಪ್ಲಿಕೇಟ್ ಮಾಡ್ಕೊಳ್ತಾ ಹೋಗ್ತು ಅಂತಂದರೆ ಫಾರ್ ಎಕ್ಸಾಂಪಲ್ ಬಿರಿಯಾನಿ ಕೂಡ ನೀವು ಇದೇ ರೀತಿ ಟ್ರ್ಯಾಕ್ ಮಾಡ್ಬೋದು. ಬಟ್ ನಾನೇನಕ್ಕೆ ಈ ಪರ್ಟಿಕ್ಯುಲರ್ ಇನ್ಫಾರ್ಮೇಷನ್ನ ನಿಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಇದು ನಿಮ್ಗೆ ಗೊತ್ತಾಯಿತು ಅಂತಂದರೆ ನೀವು ಈಸಿಯಾಗೇನೆ ನಾನು ಜಾಸ್ತಿ ತಿಂತಿದ್ದೀನ, ಕಮ್ಮಿ ತಿಂತಿದ್ದೀನ, ಅಥವಾ ನಾನು ಎಷ್ಟು ತಿನ್ನಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ವಿತ್ that side ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇವತ್ತು ಮಾಡಿದ ಎಕ್ಸ್ಪ್ಲನೇಷನ್ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ನಿಮ್ಗೆ ಯಾವುದೇ ಡೌಟ್ಸ್ ಇತ್ತು ಅಂತಂದರೆ do let me in the comment section below ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್. Thank you so much for watching till now. Until my next video, this Fit Kannadiga Raghu signing off. Take care, love you all, peace out, bye, and don't forget to subscribe and share with your friends. Bye.